ಏನ್ ಸಡನ್ ಆಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂತ ಈ ಮನೆ ಕರ್ಕೊ ಬಂದಿದ್ಯಾ? ಯಾರ ಮನೆ ಇದು? ಇಲ್ಲಿಗೆ ಕರ್ಕೊ ಬಂದೆ? ದೊಡ್ಡದಾಗಿ ಹೇಳ್ ಕಳಿಸ್ಬಿಟ್ಟೆ ಅವಳಿಗೆ ದುಡ್ಡು ನಾನು ಕೊಡ್ತೀನಿ ಅಂತ. ಇವಾಗೇನು ಬಂದ್ ಕೇಳ್ತಾಳೆ ಅಂತ ಎಸ್ಕೇಪ್ ಆಗಿ ಬಂದಿದ್ಯಾ? ನನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ ಹೆಂಗೆ?
ಮಾತಾಡ್ಬೇಡ, ಸುಮ್ಮನೆ ಇರು. ಯಾವಾಗಲೂ ಹೇಳ್ತೀಯಲ್ಲ ನನಗೆ ಮೋಸ ಮಾಡಿದೆ ಮೋಸ ಮಾಡಿದೆ, ದುಡ್ಡು ಬಂಗ್ಲೆ ಇದೆ ಅಂತ ಯಾಮರ್ಸ್ದೆ ಮೋಸ ಮಾಡಿದೆ ಅಂತ ಹೇಳ್ತಿರ್ತೀಯಲ್ಲ, ಅದಕ್ಕೆ.
ಅದಕ್ಕೆ ಹೋ ಯಾರ್ದು ಮನೆಗೆ ಇರ್ಸಕ್ ಬಂದಿದ್ಯಾ? ದುಡ್ಡು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಏನಕ್ಕೆ ಒಪ್ಕೊಂಡೆ ಅವಳಿಗೆ? ಮತ್ತೆ 2 ದಿನದಲ್ಲಿ ಬಂದು ಕೇಳ್ಬಿಡ್ತಾಳೆ ಅಂತ ಇಲ್ಲೆಲ್ಲ ಕದ್ದು ಮುಚ್ಚಿ ಕರ್ಕೊ ಬಂದಿದ್ಯಾ?
ಶ್, ಜಾಸ್ತಿ ಮಾತಾಡ್ಬೇಡ. ನೀನೇ ಹೇಳಿದ್ಯಲ್ಲ ನನಗೆ ದುಡ್ಡೇ ಮುಖ್ಯ, ಬರೀ ಮನೆ ಕಾರು ದುಡ್ಡಷ್ಟೇ ಮುಖ್ಯ, ಇನ್ನೇನು ಮುಖ್ಯ ಅಲ್ಲ, ನಾನು ಮುಖ್ಯ ಅಲ್ಲ ಅಂತ ಹೇಳಿದ್ಯಲ್ಲ. ನನ್ನ ಪ್ರೀತಿನೂ ಬೇಡ, ನಾನು ಬೇಡ, ಬರೀ ದುಡ್ಡು ತಾನೇ ಬೇಕಾಗಿರೋದು ನಿನಗೆ. ಬರೀ ದುಡ್ಡು, ಮನೆ, ಕಾರು, ಆಸ್ತಿ ಇದೇ ತಾನೇ ಮುಖ್ಯ, ಅದನ್ನೇ ತಾನೇ ನೀನು ಹೇಳಿದ್ದು.
ಹೌದು, ಏನಿವಾಗ ನಾನು ಅವತ್ತು ಹೇಳಿದ್ದು ಅದೇ, ಇವತ್ತು ಹೇಳಿದ್ದು ಅದೇ. ನೀನು ನನಗೆ ಸುಳ್ಳು ಹೇಳಿ ಮೋಸ ಮಾಡಿದೆ. ಅವತ್ತು ಹೇಳೋದು ಅದೇ, ಇವತ್ತು ಹೇಳೋದು ಅದೇ. ನನಗೆ ದುಡ್ಡೇ ಮುಖ್ಯ, ನೀನು ಬೇಡ, ನಿನ್ನ ಪ್ರೀತಿನೂ ಬೇಡ.
ಸರಿ ಆಯಿತು, ಅದಕ್ಕೆ ತಾನೇ ಇಲ್ಲಿ ಕರ್ಕೊಂಬಂದಿದ್ದೀನಿ.
ಅದಕ್ಕೆ ಇಲ್ಲೇ ಕರ್ಕೊಂಡ್ ಬಂದಿದ್ಯಾ?
ಇದು ಯಾರ್ಯಾರ್ದೋ ಮನೆ ಅಲ್ಲ, ನಮ್ಮನೇನೆ. ಸುಳ್ಳು ಹೇಳಿ ಮೋಸ ಮಾಡಿದ ತಪ್ಪಿಗೆ ನಿನ್ಗೇನು ಬೇಕು ಅದನ್ನೇ ಕೊಡ್ತಿದ್ದೀನಿ ನೋಡು. ಇದೇ ಇನ್ಮೇಲೆ ನಮ್ಮನೆ, ಇನ್ನು ಮುಂದೆ ನಾವಿಲ್ಲೇ ಇರಬೇಕಾಗಿರೋದು.
ಏನು ಇದು ನಮ್ಮನೇನಾ? ಏಯ್, ತಮಾಷೆ ಮಾಡ್ತಿಲ್ಲ ತಾನೇ ನೀನು? ಯಾರ್ಯಾರ್ದೋ ಮನೆ ಕರ್ಕೊ ಬಂದ್ಬಿಟ್ಟು ನಮ್ಮನೆ ಅಂತ ಹೆಂಗೆ ಹೇಳ್ತೀಯಾ? ಈ ಥರ ಮನೆ ಒಂದೇ ದಿನದಲ್ಲಿ ಎಲ್ಲಿ ಕಟ್ಬಿಡ್ತೀಯಾ?
ಕಟ್ಟಕ್ಕಾಗುತ್ತಾ? ಆಗಲ್ಲ ತಾನೇ. ನಾನೇ ತಗೊಂಡಿದ್ದೀನಿ. ತಗೊಂಡಿದ್ದೀನಿ ಅಂದರೆ ಸ್ವಂತವಾಗಲ್ಲ, ಬಾಡ್ಗೆನೆ. ನಾನೇ ಕಟ್ತೀನಿ. ಅಲ್ಲಿ ಕಾರ್ ಇದೆಯಲ್ಲ, ಅದು ನಮ್ದೇನೆ.
ಓ ಮೈ ಗಾಡ್, ಅದು ಬಾಡ್ಗೆನಾ ಇಲ್ಲ ನಮ್ದೇನಾ?
ನಮ್ದೇ ಅಂತ ಅನ್ಕೋ. ಇನ್ಮೇಲೆ ಈ ಮನೆನೂ ನಮ್ಮದೇ, ಈ ಕಾರು ನಮ್ಮದೇ.
ಏನೋ ಹೇಳ್ತಿದ್ಯಾ ನಿಜವಾಗ್ಲೂನಾ?
ಹೌದು.
ಓ ಮೈ ಗಾಡ್, ಇದು ಕನ್ಸಲ್ಲ ತಾನೇ? ಕನ್ಸ ನಿಜನಾ ಇದು? ಮೊದಲು ಒಂದಿನ ಇದೇ ಥರ ಕನ್ಸ್ಕೊಂಡಿದ್ದೆ, ಇದು ಕನ್ಸಲ್ಲ ಅಲ್ವಾ?
ಕನ್ಸು ಗಿನ್ಸು ಏನಿಲ್ಲ, ನೀನೇ ಹೇಳ್ತಿದ್ಯಲ್ಲ ಅದಕ್ಕೆ. ಈಗ ಮನೆನೂ ಇದೆ, ಕಾರು ಇದೆ, ಅದು ಮುಖ್ಯ ಅಲ್ವಾ? ಅದಕ್ಕೋಸ್ಕರ ತಾನೇ ನನ್ನ ಮದುವೆ ಆಗಿದ್ದು ನೀನು. ನಡಿ ಇರು, ಇನ್ಮೇಲೆ ಇಲ್ಲೇ ನಾವಿರೋದು.
ವಾವ್, ನನಗೆ ನಂಬಕ್ಕೆ ಆಗ್ತಿಲ್ಲ. ಅದ್ ಸರಿ, ಇಷ್ಟೊಂದೆಲ್ಲ ಹೆಂಗ್ ಬಂತು?
ಅದೆಲ್ಲ ನಿನ್ಗೆ ಯಾಕೆ? ನಡಿ ಒಳಗೆ.
ಓ ಮೈ ಗಾಡ್, ಎಷ್ಟು ಚಂದ ಇದೆ ಮನೆ. ಸೋ ಬ್ಯೂಟಿಫುಲ್. ವಾವ್, ಸಖತ್ತಾಗಿದೆ ಮನೆ, ಎಷ್ಟು ಚೆನ್ನಾಗಿದೆ.
ಹಾಂ, ಎಷ್ಟು ದಿನ ಹಿಂಗೆ ಇರ್ತೀಯ ನೋಡ್ತೀನಿ.
ವಾವ್, ತುಂಬಾ ಚೆನ್ನಾಗಿದೆ ಮನೆ. ಈ ಮನೆ ನಾನು ಇರ್ತೀನ? ಇದು ಇವಾಗ ನಮ್ಮನೆನಾ ನನ್ನ ಮನೆನಾ? Thanks ಕಣೋ, ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ನೀನು ಇಷ್ಟೆಲ್ಲ ಮಾಡ್ತಿದ್ಯಾ? ಕಾರು, ಮನೆ. Oh my god, I can't believe this. ನಿಜವಾಗ್ಲೂ ನಿಜವಾಗ್ಲೂ ನಮ್ದೇನಾ? ಸುಳ್ಳು ಹೇಳ್ಬೇಡ ಕಣೋ.
ನಾನು ಯಾಕೆ ಸುಳ್ಳು ಹೇಳಿ? ಇನ್ಮೇಲೆ ನಮ್ಮನೆ ಇದು, ನಾವಿಲ್ಲೇ ಇರೋದು.
ಬೆಂಗಳೂರಲ್ಲಿ ಇಂಥ ಮನೇಲಿರೋದಾ? ನಾವಿಬ್ರೇನಾ? ಬೇರೆ ಯಾರು ಬರಲ್ವಾ? ನಿಮ್ಮಮ್ಮ?
ಇಲ್ಲ, ಅವರು ಬರಲ್ಲ.
ವಾವ್, ಸೂಪರ್ ಬಿಡು. ನಂಗಂತೂ ಸಖತ್ ಸಖತ್ ಖುಷಿ ಆಗ್ತಿದೆ. Thanks ಕಣೋ.
ದೂರ ನಿಂತ್ಕೋ.
ಏ ಯಾಕೋ?
ಯಾಕೆ ಅಂದರೆ ನಿನ್ನ ಜೊತೆ ಮಾತಾಡೋಕ್ಕೂ ನನಗಿಷ್ಟ ಇಲ್ಲ. ನೀನೇ ತಾನೇ ಹೇಳಿದ್ದು ನಾನು ಮುಖ್ಯ ಅಲ್ಲ, ನನ್ನ ಪ್ರೀತಿನೂ ಬೇಕಾಗಿಲ್ಲ ನಿನಗೆ, ಬರೀ ಹಣ, ಆಸ್ತಿ, ಮನೆ ಇಷ್ಟೇ ಅಲ್ವಾ ನಿನಗೆ ಬೇಕಾಗಿರೋದು, ಅದನ್ನಷ್ಟೇ ಕೊಡ್ತಿದ್ದೀನಿ. ನಿನ್ನ ಜೊತೆ ಚೆನ್ನಾಗಿರಲ್ಲ ನಾನು. ನೀನು ಇದೇ ಅಲ್ವಾ ಕೇಳಿದ್ದು, ಕೊಟ್ಟಿದ್ದೀನಿ. ನೀನು ಇಷ್ಟ ಬಂದಂಗಿರು, ನನ್ನ ಜೊತೆ ಚೆನ್ನಾಗಿರಕ್ಕೆ ಬರಬೇಡ. ಇನ್ನೂ ಏನೋ ಕೊಡಬೇಕು, ಇರು.
ಏನು ಹಿಂಗಂತಿದ್ದಾನಲ್ಲ? ಇರ್ಲಿ ಬಿಡು, ಇವನ್ ಕಟ್ಕೊಂಡು ನಾನೇನು ಮಾಡಲಿ? ನನಗೆ ಬೇಕಾಗಿರೋದು ಇದೇ ಅಲ್ವಾ?
ಮನೆ ಇದೆ, ಕಾರ್ ಇದೆ, ಇನ್ಮೇಲೆ ಆರಾಮಾಗಿರ್ಬೋದು. ಒಬ್ರನ್ನ ಕೆಲ್ಸಕ್ಕೆ ಇಟ್ಕೊಬಿಡ್ಬೇಕು ಮನೇಲಿ. ನೆಮ್ಮದಿಯಾಗಿ ತಿನ್ಕೊಂಡು ತಿನ್ಕೊಂಡು ಮಲ್ಕೋಬೇಕು, ಚೆನ್ನಾಗಿ ಸುತ್ತಾಡ್ಬೇಕು. ಇವನ್ ಮಾತಾಡಲಿಲ್ಲ ಅಂದ್ರೆ ನನಗೇನು, ನನಗೆ ಬೇಕಾಗಿರೋ ಸಿಗ್ತಿದಲ್ಲ ಅಷ್ಟೇ ಸಾಕು. ಇವನ್ ಮಾತು ಕಟ್ಕೊಂಡು, ಇವನ್ ಪ್ರೀತಿ ಕಟ್ಕೊಂಡು ಉಪ್ಪಿನಕಾಯಿ ಹಾಕೊಂಡೆಕ್ಲಾ. ಇವನ್ ಮಾತಾಡಿದ್ರೆಷ್ಟು ಬಿಟ್ರೆಷ್ಟು, ನನಗೆ ಬೇಕಾಗಿರೋ ಸಿಕ್ತಲ್ಲ ಅಷ್ಟೇ ಸಾಕು. ಅದು ಬಾಡಿಗೆ ಮನೆ ಅಂತಿದ್ದಾನೆ, ಇರ್ಲಿ ಬಿಡು, ಅವನೇ ಅಲ್ವಾ ನೋಡ್ಕೊಳ್ಳೋದು, ಕಟ್ತಾನೆ ಬಿಡು. ಅವನೇ ತಾನೇ ಇದೆಲ್ಲ ಇದೆ ಅಂತ ಹೇಳಿ ಮೋಸ ಮಾಡಿ ಮದುವೆ ಆಗಿದ್ದು, ಮಾಡ್ತಾನೆ. ಅವ್ನ ಪ್ರೀತಿ ಕಟ್ಕೊಂಡು ಏನಾಗಬೇಕು ಅಲ್ವಾ? ಆದರೂ ಇದೆಲ್ಲ ಸ್ವಂತ ಮಾಡ್ಕೋಬೇಕು. ಒಂದೊಂದಾಗೆ ಮಾಡ್ಕೋಬೇಕು. ಅವ್ನು ಮಾತಾಡಲ್ಲ ಅಂತಿದ್ದಾನೆ, ಮಾತಾಡ್ದಿದ್ರು ಪರವಾಗಿಲ್ಲ, ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇರಬೇಕು. ಕೊನೆಗೂ ನಾನು ಅನ್ಕೊಂಡಿದ್ದೆಲ್ಲ ಆಗ್ತಿದ್ಯಲ್ಲ. ಅಯ್ಯೋ, ದೊಡ್ಡ ಮೋಸ ಆಯಿತು ಅಂತ ಅವತ್ತು ನಾನು ಸತ್ತು ಬಿಟ್ಟಿದ್ರೆ, ಅವತ್ತು ಸತ್ತೋಗಿದ್ರೆ ಇವತ್ತಿದೆಲ್ಲ ಸಿಗ್ತಾಯ್ತಾ? ಸದ್ಯ ಹೆಂಗೋ ಗಟ್ಟಿ ಮನ್ಸು ಮಾಡ್ಕೊಂಡು ಬಂದೆ. ಎಲ್ಲನೂ ತೆಗೆಸ್ಕೊಬಿಡ್ಬೇಕು, ಒಳ್ಳೊಳ್ಳೆ ಕಾಸ್ಟ್ಲಿ ಬಟ್ಟೆ ತಗೋಬೇಕು, ಒಳ್ಳೊಳ್ಳೆ ಫ್ರೆಂಡ್ಸ್ ಮಾಡ್ಕೊಂಡು ಚೆನ್ನಾಗಿ ಜಾಲಿಯಾಗಿ ಸುತ್ತಬೇಕು. ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕು, ಇನ್ಮೇಲಾದ್ರೂ ಜಾಲಿಯಾಗಿರೋಣ. ಹೆಂಗು ಯಾರೂ ಬರಲ್ವಂತೆ, ಅವ್ರ ಅಮ್ಮನೂ ಬರಲ್ಲ. ಮನೆ ಕೆಲಸದವ್ರನ್ನ ಇಟ್ಕೊಂಡು ಆರಾಮಾಗಿರ್ಬೇಕು. ಕೆಲಸನೂ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ, ಬರೀ ಸುತ್ತಾ ಇರೋದೆ. ಕೊನೆಗೂ ಮನ್ಸಿಗೆ ಸಮಾಧಾನ ಸಿಗ್ತಿದೆ. ಇನ್ಮೇಲೆ ಇಲ್ಲೇ ಇರೋದು ನಾನು, ಇದೇ ನನ್ನ ಮನೆ. So nice. ಪೂಜನ್ ಮನೆನೂ ಇಲ್ಲೇ ಇಲ್ಲ ಇದೆ ಅನ್ನಲ್ಲ. ಅವಳ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಫಸ್ಟು ನಾನು ಚೆನ್ನಾಗಿರ್ಬೇಕು. ಅವಳಿಗೂ ನಾನು ಇಲ್ಲಿ ಇದ್ದೀನಿ ಅಂತ ಮನೇಲಿ ಅಂತ ಗೊತ್ತಾಗೋಗಿ ಮಾಡಬೇಕು. ಉರ್ಕೊಳ್ಳಿ ಚೆನ್ನಾಗಿ ಆಡ್ಕೊಂಡ್ಲು ಅಲ್ವಾ? ಆದರೂ ಇದು ಬಾಡಿಗೆ ಮನೆ ತಾನೇ, ಇರಲಿ ಬಿಡು, ಎಲ್ಲನೂ ಒಂದೇ ಸಲ ಆಗಲ್ಲ. ಸದ್ಯ ಇಷ್ಟಾದರೂ ಆಯ್ತಲ್ಲ, ಅದೇ ಪುಣ್ಯ ಅನ್ಕೋಬೇಕು. ಇವನು ಈ ಜನ್ಮದಲ್ಲಿ ಇಷ್ಟೊಂದು ದುಡ್ದು ಮಾಡೋಕ್ಕಾಗುತ್ತಾ? ಏನೋ ಮಾಡ್ತಿದ್ದಾನೆ. ಅವನು ಮಾತಾಡಲ್ಲ ಅಂತಿದ್ದಾನೆ, ಮಾತಾಡ್ದಿದ್ರೆ it's okay, I don't care. ನನ್ನ ಕೆಲಸ ಆದರೆ ಅಷ್ಟೇ ಸಾಕು. ಇವನು ಮಾತಾಡ್ದಿದ್ರೆ ಕತ್ತೆ ಬಲ ಕುದುರೆ ಜುಟ್ಟು.
ತಗೋ, ಇಲ್ಲಿ 20 ಲಕ್ಷ ಇದೆ.
ಹಾಂ, 20 ಲಕ್ಷನಾ?
ಹೌದು, 20 ಲಕ್ಷ ಇದೆ.
ಇದೇ ಕೊಡ್ತಿದ್ಯಾ ನನ್ಗ?
ಹೌದು, ನಿನಗೇನೆ.
ಇಷ್ಟೊಂದು ದುಡ್ಡು ನನಗೆ? 20 ಲಕ್ಷ?
ದುಡ್ಡು ದುಡ್ಡು ಅಂತಿದೆಯಲ್ಲ, ಇದಕ್ಕೆ ತಾನೇ ನಿನ್ನ ಮದುವೆ ಆಗಿದ್ದು. ದುಡ್ಡು, ಮನೆ, ಕಾರು ಅಂದ್ಕೊಂಡು. ಅದಕ್ಕೆ ಕೊಡ್ತಾ ಇದ್ದೀನಿ, ತಗೋ. ಇದೇ ತಾನೇ ಬೇಕಾಗಿರೋದು ನಿನಗೆ, ಇದ್ರ ಜೊತೆನೇ ಜೀವನ ಮಾಡು, ತಗೋ.
<laughs> Oh my god, oh my god, ಕೊಡು ಕೊಡು. ಇದೆಲ್ಲ ನನಗೇನಾ?
ಹೌದು.
ಇವಾಗ ಒಪ್ಕೊಂಡೆ ನೋಡು ನಿನ್ನ.
ಏನು ನನ್ನನ್ನು ಒಪ್ಕೊಳ್ಳೋದು ನೀನು? ನಾನು ಸಿಗಲ್ಲ ನಿನಗೆ. ನಿನಗೆ ಬೇಕಾಗಿರೋದು ಇದೆಲ್ಲ ತಾನೇ, ಅದನ್ನು ಕೊಟ್ಟಿದ್ದೀನಿ. ನನ್ನ ಪ್ರೀತಿ ಸಿಗಲ್ಲ ನಿನಗೆ.
ಸರಿ ಸರಿ.
ಯಪ್ಪ, ಇವಳನ್ನ ಹೆಂಗೆ ಬದಲಾಯಿಸೋದು ದೇವ್ರೇ. ಸರಿ, ಈ ಮನೆ ಮೇಂಟೈನ್ ಮಾಡ್ಬೇಕು ನೀನು. ನಾನು ಶಿವ ಆಫೀಸಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ.
ಶಿವು ಅಂದ್ರೆ ಪೂಜಾ ಗಂಡನಾ?
ಹಾಂ ಹೌದು.
ಅವನ ಹತ್ರ ಯಾಕೆ ಕೆಲ್ಸಕ್ಕೆ ಸೇರ್ಕೊಳಕ್ ಹೋದೆ? ಅದು ಅವ್ರ ಆಫೀಸಲ್ಲಿ. ಅವನ ಕೈ ಕೆಳ ಕೆಲಸ ಮಾಡ್ತೀಯಾ?
ಇನ್ನೇನು ಮಾಡೋಕ್ಕಾಗುತ್ತೆ? ಬೆಂಗಳೂರಲ್ಲಿ ಯಾವ ಕೆಲಸ ಸಿಗುತ್ತೆ ಅಷ್ಟೊಂದು ಸಂಬಳ ಕೊಡೋವಂಥದ್ದು?
ಸರಿ, ಏನಾದರೂ ಮಾಡ್ಕೊ.
ಸರಿ, ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ.
ಹಾಂ ಹಾಂ, ಹೋಗು.
ಊಟ ತಿಂಡಿ ಎಲ್ಲ ರೆಡಿ ಮಾಡ್ಬೇಕು ನನಗೆ.
ಒಬ್ರನ್ನ ಕೆಲಸದವ್ರು ಇಟ್ಕೋತೀನಿ ಬಿಡು.
ಛೇ, ಇವಾಗ ಸಮಾಧಾನನಾ?
ಇದಕ್ಕೆ ತಾನೇ ನಿನ್ನನ್ನು ಮದುವೆ ಆಗಿದ್ದು.
ಅಯ್ಯೋ, ಎಷ್ಟ್ ಸಲ ಹೇಳ್ತೀಯ ಬಿಡು, ಹೋಗು, ಅದೇನು ಕೆಲಸ ನೋಡೋಗು.
ಛೇ!
ವಾ ವಾ, ಓ ಮೈ ಗಾಡ್, ಕೊನೆಗೂ ನನ್ನಿಷ್ಟಂಗೆ ಇರೋಂಗಾಯ್ತು. ಹಾ, ಮೊದಲು ಮನೆ ಕೆಲಸಕ್ಕೆ ಯಾರಾದ್ರೂ ಇಟ್ಕೋಬೇಕು. ಈ ದುಡ್ಡು ಏನು ಮಾಡಲಿ?
ಹಾ, ಮರ್ತೆ. ಇದೇ ದುಡ್ಡಲ್ಲಿ ಗೌರಿಗೆ ಸಾಲ ಕೊಡ್ಬೇಕಿತ್ತಲ್ಲ, 3 ಲಕ್ಷ ಅವಳಿಗೆ ಕೊಟ್ಬಿಡು.
ಹಾ, ಕೊಡ್ತೀನಿ ಕೊಡ್ತೀನಿ.
ಮರಿಬೇಡ.
ಸರಿ ಸರಿ, ನೀನು ಹೋಗಿ, ನಾನು ಕೊಡ್ತೀನಿ. 3 ಲಕ್ಷ ತಾನೇ? ಬರೀ ಟೈಮ್ ಆಗಿದ್ದಕ್ಕೆ ಬಾಯಿಗೆ ಬಂದಂಗೆ ಮಾತಾಡಿದ್ಲು. ಮುಖದ ಮೇಲೆ ಬಿಸಾಕ್ಬಿಟ್ಟು ಬರ್ತೀನಿ. ಹಾ, ಮನೆ ಚೆನ್ನಾಗಿದೆ, ಕಾರ್ ಕೂಡ ಇದೆ. ಒಳ್ಳೊಳ್ಳೆ ಶಾಪಿಂಗ್ ಮಾಡಬೇಕು, ಒಳ್ಳೆ ಫ್ರೆಂಡ್ಸ್ ಮಾಡ್ಕೊಂಡು ಚೆನ್ನಾಗಿ ಸುತ್ತಬೇಕು. ಬರೀ ಪ್ರೀತಿ ಪ್ರೀತಿ ಅಂತಾನೆ. ಆ ಪ್ರೀತಿ ಇಟ್ಕೊಂಡು ಇಷ್ಟಕ್ಕೂ ಹ್ಯಾಪಿ ಆಗಿರೋಕ್ಕಾಗತ್ತಾ? ಒಳ್ಳೆ ಮನೆ, ದುಡ್ಡಿದೆ ತಾನೇ ಹ್ಯಾಪಿ ಆಗಿರೋಕ್ಕಾಗೋದು. ಅದನ್ ಗೊತ್ತೇ ಆಗಲ್ಲ. ಪ್ರೀತಿ ಅಂತೆ, ಪ್ರೀತಿ ಮುಖ್ಯನೇ ಅಲ್ಲ. ಇಷ್ಟು ನಾನು ಪ್ರೀತಿ ಇಟ್ಕೊಂಡು ಏನು ಖುಷಿಯಾಗಿದ್ನಪ್ಪ ನಾನು, ಇವಾಗ ನೋಡು ಎಷ್ಟು ಖುಷಿ ಇದೆ. ಮೊದಲು ಗೌರಿಗೆ ಹೋಗಿ ಅವಳ ದುಡ್ಡೊಳಗೆ ಮುಖದ ಮೇಲೆ ಬಿಸಾಕ್ಬಿಟ್ಟು ಬಂದ್ಬಿಟ್ರೆ ಇನ್ಯಾವ ಟೆನ್ಷನ್ ಇರಲ್ಲ. ಆರಾಮಾಗಿ ಜಾಲಿಯಾಗಿ ಕೆಲಸದವ್ರನ್ನ ಇಟ್ಕೊಂಡು ಇಷ್ಟ ಬಂದಂಗೆ ಇರ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಕೊನೆಗೂ ನಾನು ಅನ್ಕೊಂಡಿದ್ದಾಯ್ತು. ತುಂಬ ಖುಷಿಯಾಗಿದೆ. ಅದೇ ನನಗೂ ಬೇಕಾಗಿದ್ದು, ಬರೀ ಪ್ರೀತಿ ಪ್ರೀತಿ ಅಂತಾನೆ. ಅದೆಲ್ಲ ಮುಖ್ಯನಾ ನೀವೇ ಹೇಳಿ? ದುಡ್ಡೇ ಮುಖ್ಯ ಅಲ್ವಾ? ಹಾಂ, ಮೊದಲು ಆ ಗೌರಿ ದುಡ್ಡು ಕೊಟ್ಬಿಟ್ಟು ಬರೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬ ಚೆನ್ನಾಗಿದೆ ಅಲ್ವಾ ಮನೆ? ಕಾರು ಇದೆ, 20 ಲಕ್ಷ ದುಡ್ಡು ಇದೆ. ನಂದೇ ದರ್ಬಾರ್. <laughs>